ಮೋದಿಜಿಯವರ ಒಂದೇ ಸ್ಲೋಗನ್ ಇದೆ ಅವತ್ತಿಂದ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಸಬ್ ಕಾ ವಿಶ್ವಾಸ ಸಬ್ ಕಾ ಪ್ರಯಾಸ್ ಅಂತ ಯಾವತ್ತು ಅವರು ಯಾವುದೇ ಜಾತಿ ಬಗ್ಗೆ ಮಾತಾಡಿಲ್ಲ ಭಾರತದಲ್ಲಿರ್ತಕ್ಕಂಥ ಇವತ್ತೇನು ಭಾರತೀಯರು ಅಂತ ಮೇಲೆ ಮುಸಲ್ಮಾನರು ಕ್ರಿಶ್ಚಿಯನ್ಸ್ ಯಾರಿದ್ದಾರೆ ಹಿಂದೂಗಳು ಎಲ್ಲ ಒಂದೇನೆ ಆದರೆ ಅವರವ್ರ ಜಾತಿ ಅವರಿಗೆ ದೊಡ್ಡದು ಯಾಕಂತ ಹೇಳಿದ್ರೆ ಆ ಒಂದು ರಕ್ತದಲ್ಲಿ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಅವರ ಧರ್ಮ ಉಳಿಸ್ಕೊಳ್ತಕ್ಕಂಥದ್ದು ಅವರ ಕರ್ತವ್ಯ ಅಂತ ಹೇಳಿ ಈಗ ಯಾರೋ ಒಬ್ಬ ಮುಸಲ್ಮಾನ ಒಬ್ಬ ಇವತ್ತು ಬಂದ್ಬಿಟ್ಟು ಯೂಟ್ಯೂಬಲ್ಲಿ ಇಲ್ಲದೆ ಇರ್ತಕ್ಕಂಥ ಕತೆ ಕಟ್ಕೊಂಡು ಇವತ್ತು ಅವ್ನು ಹೇಳಿದ್ನೆಲ್ಲ ಕೇಳಿ ಇವತ್ತು ನಮ್ಮ ಜನ ನೋಡ್ತಾರೆ ನಮ್ಮ ಧರ್ಮ ಹೊಡೆಯೋದು ಕೆಲಸ ಮಾಡ್ತಾನೆ ಅಂತ ಹೇಳಿದ್ರೆ ಇವತ್ತು ಅವನು ಗ್ಲಾಸ್ ಹಾಕ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಅವನು ಅಷ್ಟೊಂದು ಧೈರ್ಯವಾಗಿ ಬಂದು ನಿಂತ್ಕೊಂಡು ಮಾಡ್ತಾನೆ ಹಿಂದೆ ಯಾರಿದ್ದಾರೆ ಅವರು ಇರ್ತಕ್ಕಂಥದ್ದನ್ನು ಇವತ್ತು ತನಿಖೆ ಆಗಬೇಕು ಹಿಂದ್ಗಡೆ ಹುನ್ನಾರ ಏನಿದೆ ಅಂತಕ್ಕಂಥ ತನಿಖೆ ಆಗಬೇಕು ಭಾರತದ ಎಲ್ಲರೂ ಅವರವರ ಜಾತಿಗಳವರ ಇರ್ಬೋದು ಅವರವರು ಬದುಕ್ತಕ್ಕಂಥ ಕೆಲಸ ಮಾಡಬೇಕು ಭಾರತದನ್ನ ಮುನ್ನಡೆ ಮಾಡ್ತಕ್ಕಂಥದ್ದು ಕೆಲಸ ಮಾಡಬೇಕು ಜಾತಿ ಹೊಡಿತಕ್ಕಂಥ ರಾಜಕಾರಣ ಮಾಡ್ತಕ್ಕಂಥದನ್ನು ಪ್ರತಿನಿ ಮಾಡೋರನ್ನ ಒದ್ದು ಒಳಗಡೆ ಹಾಕಿ ಅವ್ರಿಗೆ ಜೈಲು ಶಿಕ್ಷೆ ಕೊಡಬೇಕಂತಕ್ಕಂಥದ್ದು ನಮ್ಮನೆಲ್ಲ ಆಗ್ರಹ ಇವತ್ತು ನಾವೊಂದು ಜಾತಿ ಬಗ್ಗೆ ಮಾತಾಡ್ತಾಯಿಲ್ಲ ಅವ್ರವ್ರ ಜಾತಿ ಅವ್ರು ದೊಡ್ಡದಿದೆ ಆದರೆ ಜಾತಿ ಹೊಡಿತಕ್ಕಂಥದ್ದು ನಾವು ಮುಸ್ಲಿಮರನ್ನ ನಾವು ಹೊಡಿಬೇಕಂತ ನೋಡಬಾರ್ದು ಅವರು ನಮ್ಮನ್ನು ಮಾಡಬಾರ್ದು ಕ್ರಿಶ್ಚಿಯನ್ಸ್ ಅವರವ್ರಿಗೆ ದೊಡ್ಡವರು ದೊಡ್ಡವರಿದ್ದಾರೆ ಆದರೆ ಹಿಂದೂಸ್ತಾನದಲ್ಲಿ ಬಹುಸಂಖ್ಯಾರ ಟಚ್ ಮಾಡಿದ್ರೆ ಏನಾಗ್ತಕ್ಕಂಥದ್ದನ್ನು ನಾಳೆ ಬೆಳಿಗ್ಗೆ ಅವ್ರಿಗೆ ಸ್ವಲ್ಪ ಯಾರು ಮಾಡ್ತಾರೆ ಅವ್ರಿಗೆ ಸ್ವಲ್ಪ ಸರಿಯಾಗಿ ಅವರು ಸರ್ಕಾರದಲ್ಲಿ ಅವ್ರಿಗೆ ಮುಟ್ ನೋಡೋಕಂಗೆ ಮಾಡಿದ್ರೆ ನಾಳೆ ಬೆಳಿಗ್ಗೆ ಇನ್ನೊಬ್ಬ ಬಿಚ್ಚೋದಿಲ್ಲ ಬಾಲ ಫಸ್ಟು ಭಾರತದಲ್ಲಿ ಇವತ್ತು ನಾವು ಬದುಕೋದು ನೋಡ್ಬೇಕು ಬರೀ ರಾಜಕಾರಣಕ್ಕೆ ಕೋಮು ಗಲಭೆಗಳನ್ನ ಮಾಡ್ಕೊತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಅದ್ರ ಜೊತೆಗೆ ಜಾತಿ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಧರ್ಮ ಒಳತಕ್ಕಂಥ ಕೆಲಸ ಮಾಡ್ತಕ್ಕಂಥ ಯಾವನೇ ಮಾಡಲಿ ಹಿಂದೂ ಮಾಡಲಿ ಮುಸ್ಲಿಂ ಮಾಡಲಿ ಕ್ರಿಶ್ಚಿಯನ್ ಮಾಡಲಿ ಅವನಿಗೆ ಫಸ್ಟ್ ಗಲ್ಲಗಾಕ್ಬೇಕು ಭಾರತದಲ್ಲಿ ಭಾರತವನ್ನು ಬೆಳವಣಿಗೆಯನ್ನು ನೋಡಬೇಕು ಬದ್ದ ನೋಡಬೇಕು ರಾಜಕಾರಣ ಮಾಡ್ಬಿಟ್ಟು ಧರ್ಮ ಒಡೆಯ ಕೆಲಸ ಯಾವ ಮಾಡ್ತಾನೆ ಯಾರೇ ಇರಲಿ ಹಿಂದೂ ಆಗಲಿ ಮುಸ್ಲಿಮ್ ಆಗಲಿ ಕ್ರಿಶ್ಚಿಯನ್ ಇರಲಿ ಅವನಿಗೆ ಎತ್ಕೊಂಬಂದು ಹೊರಗಡೆ ಜನರ ಮುಂದ್ಗಡೆ ನೇಣುಗ್ ಹಾಕ್ಬೇಕು ಭಾರತನ ಉಳಿಸೋಕ್ಕಂಥ ಕೆಲಸ ಮಾಡ್ಬೇಕು ನಮ್ಮ ಆಗ್ರಹ ಇದೆ ಮೋದಿಜಿಯವರ ಏನು ಅವರು ಅವರು ಪಣ ತೊಟ್ಟಿದ್ದಾರೆ ಎರಡು ಸಾವಿರದ ನಲವತ್ತೇಳು ನೂರು ವರ್ಷ ಸ್ವತಂತ್ರ ಆದಮೇಲೆ ಅವರು ವಿಕಸಿತ ಭಾರತ ಅಂತ ಇರ್ತಕ್ಕಂಥದ್ದು ಎಲ್ಲರೂ ಸೇರಿ ಭಾರತನ ನಂಬರ್ ಒನ್ ಹೋಗ್ಬೇಕಂತ ಕೆಲಸ ಅವರು ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ ಅದಕ್ಕೆ ಕೈ ಜೋಡಿಸ್ಬೇಕು ಭಾರತದಲ್ಲಿ ಇರ್ತಕ್ಕಂಥ ಜಾತಿ ಹೊಡಿರ್ತಕ್ಕಂಥ ಕೆಲಸ ನಿಲ್ಲಿಸ್ಬೇಕು ಇದನ್ನು ಎನ್ಎ ಕೊಟ್ರೆ ಮಾತ್ರನೇ ಕೆಲಸ ಆಗುತ್ತೆ ಇಲ್ಲ ಅಂತ ಹೇಳಿದ್ರೆ ಈ ಕಾಂಗ್ರೆಸ್ನವ್ರು ಇರ್ತಕ್ಕಂಥವ್ರು ಕೆಲವರಿಗೆ ಕಾಮಾಲಿ ಅವ್ರ ರಾಜಕಾರಣಕ್ಕೇ ಬಸ್ತಾರದು ಇವತ್ತು ಅವರಿಗೆ ಮತ ಬೇಕು ಅಷ್ಟೇ ಅವ್ರಿಗೆ ಮತ ತಗೊತಾರೆ ಈ ಗ್ಯಾರಂಟಿಗಳು ಕೊಡ್ರಲ್ಲ ಐದು ಗ್ಯಾರಂಟಿ ಕೊಟ್ಟರು ಜನಕ್ಕೆ ಹೆಂಗೆ ಮುಖಕ್ಕೆ ಮಸೀದ್ ನೋಡ್ತಾ ಇದ್ವಿ ಇವತ್ತು ಅದೇ ಥರ ಎಸ್ ಐ ಟಿ ಕೂಡ ಮಾಡುತ್ತೆ ಇವತ್ತು ಮುಖಕ್ಕೆ ಮುಖವಾಡ ಅವನು ಹಾಕೊಂಡಿದ್ದಾನೆ ಅವನು ಮುಖವಾಡ ಹಾಕೊಂಡೆ ಇವರು ಮುಖವಾಡನೆ ಹಾಕೊಂಡಿದ್ರೆ ಇವರು ಬಣ್ಣಗಳನ್ನು ತೋರಿಸ್ತಾ ಇದ್ದಾರೆ ಕಾಂಗ್ರೆಸ್ಸರು ದೊಡ್ಡ ಮಟ್ಟಕ್ಕೆ ಹೋರಾಟ ಆಗುತ್ತೆ ಇವತ್ತು ಶಿಕ್ಷೆ ಕೊಡ್ತಕ್ಕಂಥ ಕೆಲಸ ಮಾಡಲೇಬೇಕು ಈ ಕಾಂಗ್ರೆಸ್ ಇಲ್ಲ ಅಂತ ಹೇಳಿದ್ರೆ ದೊಡ್ಡ ಮಟ್ಟಕ್ಕೆ ಹೋರಾಟ ಆಗುತ್ತೆ ಕರ್ನಾಟಕದಲ್ಲೇ ಆಗಲಿ ಭಾರತದಲ್ಲಿ ಇರ್ತಕ್ಕಂಥದ್ದು ಭಾರತ ಉಳಿಯತಕ್ಕಂಥ ಕೆಲಸ ಮಾಡ್ತಕ್ಕಂಥ ಯಾರು ಪರ ಕೈ ಇಡ್ತಾರೆ ಅವ್ರಿಗೆ ನಾಳೆ ಬೆಳಿಗ್ಗೆ ಉಳುಕಾಲ ಇದನ್ನು ಇದರಿಂದ ಯಾರ್ಯಾರು ಇದರ ಹೆಸರು ಹೇಳ್ತಾ ಇದುವರೆಗೂ ಅವ್ರನ್ನ ಬಂಧಿಸಿಲ್ಲ ಆಯಮ್ಮ ಯಾಕೆ ಬಂದ್ಲು ಉದ್ದೇಶ ಯಾರು ಅದು ತನಿಖೆ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಹಿಂದೂಸ್ಥಾನದಲ್ಲಿ ಹಿಂದೂಗಳಿಗೆ ಇವತ್ತು ಅವರು ಏನು ಇಪ್ಪತ್ತು ಗುಂಡಿ ತೊಡಿದಾರಲ್ಲ ಅದರಲ್ಲಿ ಹೋಗಿ ಎಲ್ಲರೂ ಮುಣುಗ್ಬೇಕಾಗತ್ತೆ ಹಿಂದೂಸ್ಥಾನದಲ್ಲಿ ಇವತ್ತು ಧರ್ಮ ಹೊಡಿತಕ್ಕಂಥ ಕೆಲಸ ಮಾಡುವವರನ್ನ ಬಂಧಿಸಿಲ್ಲ ಶಿಕ್ಷೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇವ್ರ ಕೈಯಲ್ಲಿ ಆಗಲ್ಲ ಇದು ಎಣ್ಣೆ ಕೊಡಬೇಕು ಅಂತೇಳ್ಬಿಟ್ಟು ಒತ್ತಾಯ ಮಾಡ್ತೀವಿ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾ ವತಿಯಿಂದ ಎಲ್ಲ ತಾಲೂಕಲ್ಲಿ ಎಲ್ಲ ಸಂಘಟನೆಗಳಿಂದ ಹಿಂದೂಗಳಿಂದ ಬೃಹತ್ ಹೋರಾಟನ ಮಾಡ್ತೀವಿ ನಾಳೆ ಬೆಳಗ್ಗೆ ಶಿಡ್ಲಘಟ್ಟದಲ್ಲಿ ಹನ್ನೊಂದು ಗಂಟೆಗೆ ಮಾಡ್ತೀವಿ ಗೌರಿಬಿಂದೂರಲ್ಲಿ ಇದೆ ಚಿಂತಾಮಣಿಯಲ್ಲಿ ಕೂಡ ಇದೆ ಎಲ್ಲ ಹಿಂದೂಗಳು ಒಗ್ಗಟ್ಟಾಗಿ ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಒಂದು ನಾಳೆ ಒಂದು ಪ್ರತಿಭಟನೆ ಇದೆ ನಮ್ಮ ಮೆಮೊರಿ ನಮ್ನ ಇರ್ತಕ್ಕಂಥ ಎಲ್ಲ ತಹಸೀಲ್ದಾರ್ ಕೊಡ್ತೀವಿ ಸರ್ಕಾರ ಇವು ಎತ್ತೆಚ್ಕೊಂಡು ಇಮಿಡಿಯೇಟಾಗಿ ಹಿಂದೆ ಯಾರಿದ್ದಾರೆ ಬಂದಿಲ್ಲ ಅಂತೇಳಿದ್ರೆ ಇದು ಉಗ್ರ ಹೋರಾಟ ಆಗುತ್ತೆ ಇದಕ್ಕೆ ಇದನ್ನೇ ಇದೇ ಒಂದು ವ ಇದೇ ಒಂದು ಕೊನೆ ಅಂತ ಆಗ್ಬೇಕು ಧರ್ಮ ಹೊಡಿತಕ್ಕ ಬದವರಿಗೆ ಒಂದು ಬುದ್ಧಿ ಆಗ್ಬೇಕು ಮುಂದಿನ ಆಗಬಾರ್ದು ಭಾರತ ಅವರು ನಾಲ್ಕನೇ ಸ್ಥಾನಕ್ಕೆ ಪ್ರಪಂಚದಲ್ಲಿ ತಂದಿದ್ದಾರೆ ಮುಂದಕ್ಕೆ ಒಂದನೇ ಸ್ಥಾನ ತಗೊಂಬರ್ಬೇಕಂತ ಹೇಳಿದ್ರೆ ಫಸ್ಟು ಈ ಜಾತಿ ಹೊಡೆಯೋದು ಜಾತಿ ಮೇಲೆ ಬಂದು ರಾಜಕಾರಣ ಮಾಡೋದು ಇದೆಲ್ಲ ಬಿಟ್ಟು ಮುಂದಿನ ತಿಳಿದು ಇರ್ತಕ್ಕಂಥ ಯುವಕರಿಗೆ ಈ ಇರ್ತಕ್ಕಂಥ ಅನಾಥ ಅನಾಥ ಆಗ್ಬಿಟ್ಟಿದ್ದೀವಿ ಎಲ್ಲ ಪೂರ್ತಿ ಸಿಕ್ಕಾಪಟ್ಟೆ ಸರ್ಕಾರದಲ್ಲಿರ್ತಕ್ಕಂಥದ್ದು ಗ್ಯಾರಂಟಿ ಕೊಟ್ಟು ದುಡ್ಡಿದ್ರೆ ಡೆವಲಪ್ಮೆಂಟ್ ಇಲ್ದರೆ ಹಾಳಾಗಿ ಹೋಗ್ತಾ ಇದೆ ಮುಂದಿನ ದಿನಗಳಲ್ಲಿ ಸರ್ಕಾರ ಡೆವಲಪ್ಮೆಂಟ್ ಕೆಲಸ ಮಾಡಬೇಕು ಈ ಡೆವಲಪ್ಮೆಂಟ್ನಲ್ಲಿ ಭಾರತ ಉಳಿಬೇಕು ಕರ್ನಾಟಕ ಅಂತ ಹೇಳಿದ್ರೆ ಈ ಜಾತಿ ಉಳಿರ್ತಕ್ಕಂಥದ್ದನ್ನು ಕೆಲಸನ ನಿಲ್ಲಿಸಬೇಕು ಮುಂದಿನ ದಿನಗಳಲ್ಲಿ ಎಲ್ಲ ಇರ್ತಕ್ಕಂಥ ಒಂದು ಭಾರತೀಯರು ಸುಖವಾಗಿ ಇರಬೇಕಂತ ಹೇಳಿದ್ರೆ ಇದಕ್ಕೆ ಒಂದು ತಿಲಾಂಜಲಿ ಆಡಬೇಕು ಈಗ ಉದಾಹರಣೆ ಸಿಕ್ಕಿದೆ ಇಲ್ಲಿ ಸಾಕ್ಷಿಗಳು ಸಿಕ್ಕಿದೆ ಈ ಸಾಕ್ಷಿಗಳ ಜೊತೆಗೆ ಎನ್ ಐ ಎ ಒಂದು ದೊಡ್ಡ ಮಟ್ಟಕ್ಕೆ ತನಿಖೆ ಮಾಡಿ ಅವ್ರನ್ನ ಗಲ್ಲಿಗೆ ಹಾಕಬೇಕು ಅವ್ರ ಮುಂಕುರು ಪರೀಕ್ಷೆ ಮಾಡಿದ್ದು ನಿಜಾಂಶ ಬರುತ್ತೆ ಅವ್ರ ಗೆಲ್ಲುಗೇರಿಸಿದ್ರೆ ಮುಂದಿನ ಇದೆಲ್ಲ ಒಂದು ಟೆರರಿಸಮ್ ಅಂತಾನೆ ಆಗಿದೆ ಇದು ಇದು ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇವತ್ತು ಯಾರು ಬುಡೇ ಇಟ್ಕೊಂಡ್ ಬಂದಿದ್ದ ಅದರ ಜೊತೆಗೆ ಯಾರೋ ಒಬ್ಬ ಯೂಟ್ಯೂಬರ್ ಒಂದು ಮುಸ್ಲಿಂ ಹುಡುಗ ಮುಸ್ಲಿಂ ಯುವಕರು ಅವ್ರ ಜಾತಿ ವಿಷಯಕ್ಕೆ ಬಂದಾಗ ಅವರು ಎಷ್ಟು ಸ್ಟ್ರಾಂಗಾಗಿ ಕೆಲಸ ಮಾಡ್ತಾರೆ ಅಂದರೆ ಉದಾಹರಣೆ ಇದೆ ಏನಂತ ಹೇಳಿದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಯಾರೋ ಒಬ್ಬ ಹಿಂದೂ ಒಂದು ಮುಸ್ಲಿಮ್ ಬಗ್ಗೆ ಒಂದು ಕಾಮೆಂಟ್ ಮಾಡಿದೆ ಅಂತ ಹೇಳಿ ಒಂದು ಕಾಮೆಂಟ್ಗೋಸ್ಕರ ಪುಲಿಕೇಶನ್ ನಗರದಲ್ಲಿ ಒಂದು ಪೋಲೀಸ್ ಸ್ಟೇಷನ್ನೇ ಸುಡ್ತಾರೆ ಎಮ್ ಎಲ್ ಎ ಮನೇನೇ ಸುಡ್ತಾರೆ ಅಂದರೆ ಅವರು ಧರ್ಮ ಅಂದಿದ ತಕ್ಷಣ ಅವ್ರಿಗೆ ಅಷ್ಟೊಂದು ಕಾಳಜಿ ಇರ್ತಕ್ಕಂಥ ಒಂದು ಈ ಮುಸ್ಲಿಮರ ಒಂದು ಒಗ್ಗಟ್ಟು ಇದೆಯಲ್ಲ ಆ ಒಗ್ಗಟ್ಟು ಮೇರೆಗೆ ಅದೇ ಒಬ್ಬ ಮುಸ್ಲಿಮ್ ಒಬ್ಬ ಯೂಟ್ಯೂಬಲ್ಲಿ ಕೂತ್ಕೊಂಡು ಇಲ್ಲೇ ಸಲ್ಲದೇ ಇರತಕ್ಕಂಥ ಕತೆ ಅಂದ್ರೆ ಅವನಿನ್ನ ಇವತ್ತು ನೋಡ್ತಾ ಇದ್ದೀವಿ ಪೊಲೀಸ್ ಸ್ಟೇಷನ್ಗೆ ಬರ್ತಾ ಇದ್ದಾರೆ ಅವನು ಕೂಲಿಂಗ್ ಕ್ಲಾಸ್ ಹಾಕೊಂಡು ಬರ್ತಾ ಇದ್ದಾರೆ ಆ ಕಡೆ ಒಬ್ಬ ವಕೀಲ ಅವ್ರು ಯಾರು ಅವ್ರ ಹಿಂದೆ ಇರ್ತಕ್ಕಂಥದ್ದು ಅವ್ನಿಗೆ ಅಷ್ಟೊಂದು ಧೈರ್ಯ ಕೊಟ್ಟವ್ರು ಯಾರು ಇರ್ತಕ್ಕಂಥದ್ದು ಇದು ತನಿಖೆ ಆಗಲಿಲ್ಲ ಅಂತ ಹೇಳಿದ್ರೆ ಹಿಂದೂಸ್ತಾನದಲ್ಲಿ ಹಿಂದೂಗಳಿಗೆ ನೆಲೆ ಇರ್ತಕ್ಕಂಥ ಕರ್ಮ ಬರೋದು ಏನು ತುಂಬ ದೂರನೇ ಇಲ್ಲ ಇದು ಹಿಂದೂಗಳೇ ಇರ್ತಕ್ಕಂಥದ್ದು ದೊಡ್ಡ ಷಡ್ಯಂತ್ರ ಇದೆ ಇದು ಯಾರು ಎಡಪಂಥದವರು ಪಂಥದವ್ರು ಮಾಡ್ತಾ ಇದ್ದಾರ ಕಮ್ಯುನಿಸ್ಟ್ ಮಾಡ್ತಾ ಇದ್ದಾರಾ ಬ್ಯಾರೆ ರಾಜಕಾರಣವಾಗಿ ಯಾರು ಮಾಡ್ತಾ ಇರ್ತಕ್ಕಂಥ ತನಿಖೆ ಆಗ್ಬೇಕಂತ ಹೇಳಿದ್ರೆ ಈ ಕರ್ನಾಟಕದಲ್ಲಿ ಈ ಸರ್ಕಾರದಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಗೆ ಅವ್ರು ಟೈಲ್ ಆಗಲ್ಲ ಅವರು ಪೊಲೀಸ್ ಇಲಾಖೆ ಸರ್ಕಾರದಲ್ಲಿ ಇವತ್ತು ಹಿಂದುತ್ವಕ್ಕೆ ಮಹತ್ವ ಕೊಡಬೇಕನ್ನೋದಿಲ್ಲ ಯಾಕಂತ ಹೇಳಿದ್ರೆ ಅವರು ವೋಟ್ ಬ್ಯಾಂಕ್ ಬಂದ್ಬಿಟ್ಟು ಎಡಪಂಥಗಳಿಂದ ಪಂಥಗಳಿಂದ ಇರ್ಬೋದು ಮುಸ್ಲಿಮಿಂದ ಇರ್ಬೋದು ಬೇರೆ ಜಾತಿ ಹೊಡೆದು ಗ್ಯಾರಂಟಿಗಳು ಕೊಡ್ಬಿಟ್ಟು ಮತನ ಕಬಳಿಸ್ಕೊಂಡು ಅವ್ರ ಅಧಿಕಾರಿಗೆ ಬಂದು ಕೂತಿರ್ತಕ್ಕಂಥವ್ರು ಅವ್ರಿಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ಬೇಕಂತ ಹೇಳಿದ್ರೆ ಜನನೇ ಕಲಿಸ್ತಾರೆ ಧರ್ಮ ಹೊಡಿತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಅವರು ಸಾಂಗ್ರೆಸ್ ಅವ್ರಿಗೆ ಜನ ಪಾಠ ಕಲಿಸ್ತಾರೆ ಆದರೆ ಇವತ್ತು ಧರ್ಮ ಹೊಡಿತಕ್ಕಂಥ ಏನು ಕೆಲಸ ಮಾಡಿದ್ದಾರೆ ಅದನ್ನು ಬಟಾ ಬಾಯ್ಲ್ ಮಾಡಬೇಕು ನಮ್ಮ ಹಿಂದೂಸ್ತಾನದಲ್ಲಿ ಹಿಂದುತ್ವ ಹೇಳಿದ್ರೆ ಈ ತನಿಖೆನ ಒಂದು ಇವತ್ತು ತುಂಬ ಹಿಂದುಗಡೆ ಯಾರ್ಯಾರು ಕೈವಾಡ ಹೇಳಿದ್ದಾರೆ ಯಾರು ಫಂಡ್ ಮಾಡ್ತಾ ಇದ್ದಾರೆ ಯಾಕೆ ಇದಕ್ಕೆ ತನಿಖೆ ಆಗಬೇಕಂದ್ರೆ ಇದನ್ನು ಎಸ್ ಐ ಟಿಯಿಂದ ಆಗೋಲ್ಲ ಪೊಲೀಸಿಂದ ಆಗೋಲ್ಲ ಕರ್ನಾಟಕದಲ್ಲಿ ಇದನ್ನು ನೇರ ಎನ್ ಐ ಕೊಡಬೇಕು ಇದು ಇಶ್ಯೂ ಬರೀ ಕರ್ನಾಟಕದಿಲ್ಲ ತುಂಬ ದೂರದಿಂದ ಬರ್ತಾ ಇದೆ ಇದು ಧರ್ಮಾವಳಿರ್ತಕ್ಕಂಥ ಒಳ್ಳೆ ಪ್ಲಾನ್ ಮಾಡಿಕೊಂಡು ಬುಡೇ ಇಟ್ಕೊಂಡು ಬಂದು ಒಬ್ಬ ಒಂದು ತಿಂಗಳ ಚಳ್ಳಣ್ಣು ತಿನ್ನಿಸ್ತಾ ಇರ್ತಕ್ಕಂಥ ಪ್ಲಾನ್ ಮಾಡಿರ್ತಕ್ಕಂಥದ್ದು ಯೂಟ್ಯೂಬಲ್ಲಿ ಇರ್ತಕ್ಕಂಥದ್ದು ಒಬ್ಬ ಹೆಣ್ಣಿಗೆ ಫೋಟೋ ಯಾರದೋ ಫೋಟೋ ಕಟ್ಬಿಟ್ಟು ನನ್ನ ಮಗಳು ಸತ್ತೋಗಿದ್ಲು ನನ್ನ ಮಗಳು ಉಟ್ಕೊಡಿ ಅಂತ ಹೇಳ್ತಕ್ಕಂಥದ್ದು ನೀವು ನೋಡ್ತಾ ಇದೀವಿ ನಾವೆಲ್ಲ ಪೂರ್ತಿ ಹೆಣ್ಮಗಳು ಹೆಣ್ಮಗಳನ್ನ ಈ ರೀತಿ ಮಾಡ್ತಕ್ಕಂಥದ್ದು ತುಂಬ ಕ್ರೂರಿಯ ಘೋರ ಇದನ್ನು ಸಾಕಷ್ಟು ಹನ್ನೆರಡು ವರ್ಷದಿಂದ ಇದನ್ನು ತನಿಖೆ ಮಾಡಿದ್ದಾರೆ ತನಿಖೆಯಲ್ಲಿರ್ತಕ್ಕಂಥ ಒಬ್ಬ ಅಪರಾಧಿನ ಒಂದು ಒಬ್ಬನ್ನ ಇಟ್ಕೊಂಡು ಶಿಕ್ಷೆ ಮಾಡ್ತಕ್ಕಂಥದ್ದು ಆಗಿರಲಿಲ್ಲ ನಮ್ಮ ಸರ್ಕಾರಗಳಲ್ಲಿರ್ತಕ್ಕಂಥ ಅಧಿಕಾರಿಗಳು ನಿರ್ಲಕ್ಷ್ಯನೇ ಇದಕ್ಕೆ ದೊಡ್ಡ ಕಾರಣ ಇವತ್ತು ಸಾಕಷ್ಟು ಸರ್ಕಾರಗಳಲ್ಲಿ ಅಧಿಕಾರಿಗಳು ಬೇರೆ ರಾಜ್ಯಗಳಲ್ಲಿ ನಾವು ನೋಡ್ತಾ ಇದ್ದೀವಿ ನಮ್ಮ ರಾಜ್ಯದಲ್ಲಿ ಇವತ್ತು ಸರ್ಕಾರದಲ್ಲಿರ್ತಕ್ಕಂಥ ಆಫೀಸರ್ಗಳು ಎಚ್ಚೆತ್ಕೋಬೇಕು ಅವರ ಕಾರ್ಯಾಚರಣೆಗಳನ್ನು ಶೀಘ್ರವಾಗಿ ಇಂಥ ಕೆಲಸಗಳನ್ನು ಮಾಡಬೇಕು ಮಾಡಿರ್ತಕ್ಕಂಥವ್ರಿಗೆ ಶಿಕ್ಷೆ ಕೊಟ್ಟರೆ ನಾಳೆ ಬೆಳಿಗ್ಗೆ ಈ ಥರ ಆಗ್ತಕ್ಕಂಥ ಪ್ರಕರಣಗಳು ಮರುಕಳಿಸೋದಿಲ್ಲ ಅವರು ಮಾಡಿರ್ತಕ್ಕಂಥ ವ್ಯವಸ್ಥೆ ಏನಿದೆ ಅವರು ವಿಚಾರಣೆ ಮಾಡಿರ್ತಕ್ಕಂಥದ್ದು ಇನ್ವೆಸ್ಟಿಗೇಷನ್ ಮಾಡಿರ್ತಕ್ಕಂಥದ್ದು ಪುರಸ್ತು ತುಂಬ ತಡ ಆಗಿದೆ ಸಾಕ್ಷ್ಯಗಳು ನಾಶ ಆಗಿದೆ ಅದರಲ್ಲಿರ್ತಕ್ಕಂಥದ್ದು ನಿಜಾಂಶ ಬಯಲಾಗಿಲ್ಲ ಆ ಮಗಳಿಗೆ ಒಂದು ಹೆಣ್ಮಗಳಿಗೆ ತುಂಬ ಅನ್ಯಾಯ ಆಗಿದೆ ಅವರ ಕುಟುಂಬಕ್ಕೆ ಅನ್ಯಾಯ ಆಗಿದೆ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಒಂದು ಅಧಿಕಾರಿಗಳು ಜವಾಬ್ದಾರಿ ತೊಗೊಂಡು ಮಾಡಿದ್ರೆ ನಾಳೆ ಬೆಳಿಗ್ಗೆ ಅವ್ರ ಮಕ್ಕಳ ಮನೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ತೊಂದರೆ ಆಗ್ತಕ್ಕಂಥ ಒಂದು ಟೈಮ್ ಬರುತ್ತೆ ಹಂಗಾಗಿ ಎಚ್ಚೆತ್ಕೋಬೇಕು ಸರ್ಕಾರದಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಈ ಥರ ತನಿಖೆಗಳನ್ನು ಇಮಿಡಿಯೇಟ್ ಆಗಿ ಒಂದು ತಿಂಗಳು ಎರಡು ತಿಂಗಳು ಮೂರು ತಿಂಗಳಲ್ಲಿ ಮಗ್ತಕ್ಕಂಥ ಕಾರ್ಯಾಚರಣೆ ಮಾಡಬೇಕು ಜವಾಬ್ದಾರಿ ತೊಗೊ ಹಿಂದೂಸ್ತಾನ ಅಂತ ಇರ್ತಕ್ಕಂಥ ನಮ್ಮ ನೆಲೆ ಏನು ಇವತ್ತು ವೋಟ್ ಬ್ಯಾಂಕ್ಗೋಸ್ಕರ ಧರ್ಮನ ಹೊಡಿತಕ್ಕಂಥ ಏನು ಹುನ್ನಾರ ನಡೀತಾ ಇದೆ ಸಾಕಷ್ಟು ಪ್ಲಾನ್ಗಳನ್ನು ಮಾಡ್ತಾ ಇದ್ದಾರೆ ಒಂದು ಮೋದಿಜಿಯವರ ನೇತೃತ್ವ ಸರ್ಕಾರ ಬಂದಾದ ಮೇಲೆ ಸತತ ಹನ್ನೊಂದು ವರ್ಷದಲ್ಲಿ ಎಲ್ರಿಗೂ ಉಸಿರು ಕಟ್ತಾ ವಾತಾವರಣ ಮುಖ್ಯಾಗಿದೆ ಎಲ್ಲ ರಾಜಕಾರಣದಲ್ಲಿ ದರೋಡೆ ಮಾಡ್ತಾ ಕೈ ಮುರುದಾಗಿದೆ ಮೋದಿಜಿಯ ನೇತೃತ್ವ ಹಾಗೂ ಭಾರತದಲ್ಲಿರ್ತಕ್ಕಂಥ ಏನು ಸರ್ಕಾರ ಇವತ್ತು ನಡ್ಕೊಂಡು ಹೋಗ್ತಾ ಇದೆ ಅದನ್ನು ಹೆಂಗಾದರೂ ಮಾಡಿ ಇವತ್ತು ದಾರಿ ತಪ್ಪಿಸ್ಬೇಕು ಅವ್ರನ್ನ ಮೂಲೆ ಗುಂಪು ಮಾಡಬೇಕು ಅಂತ ಹುನ್ನಾರಗಳನ್ನು ನಡೀತಾ ಇರ್ತಕ್ಕಂಥದ್ದು ಭಾಗ ಒಂದು ಇವತ್ತು ಧರ್ಮ ಹೊಡಿತಾ ಇರ್ತಕ್ಕಂಥ ಕೆಲಸ ಇಷ್ಟಕ್ಕೆ ಮುಂಚೆ ಒಂದು ವಾರ ಹತ್ತು ದಿವಸ ಹಿಂದ್ಗಡೆ ಮಹಾನ್ ಗ್ರೇಟ್ ನಾಯಕರಾಗಿರ್ತಕ್ಕಂಥ ಕಾಂಗ್ರೆಸ್ ಅಧ್ಯಕ್ಷರು ಅವರ ಜೊತೆಗೆ ಏನು ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಇವತ್ತು ಭಾರತದ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥವ್ರು ಬಂದು ಬೆಂಗಳೂರಲ್ಲಿ ಬಂದು ದೊಡ್ಡ ಬಾಂಬ್ ಆಗ್ತು ಬಂದು ಹುಸಿ ಬಾಂಬ್ ಆಗಿರ್ತಕ್ಕಂಥ ಕ್ಷಣ ತಾವೆಗಳನ್ನ ನೋಡಿದಿರ ಅದೇ ಪಾರ್ಟಿಯಲ್ಲಿ ಏನು ಯಾರು ಇದ್ದಿದ್ದನ್ನು ಮಾತಾಡಿದ್ದಕ್ಕೆ ಒಬ್ಬ ಹಿಂದುಳಿದ ವರ್ಗದ ಸಚಿವರನ್ನ ಒಂದೇ ನಿಮಿಷದಲ್ಲಿ ಕಿತ್ತಿಸಾಕಿಬಿಡ್ತಾರೆ ಅಂದರೆ ಇದು ಅರ್ಥ ಹೇಳಿದ್ರೆ ಅವ್ರಿಗೆ ಅಧಿಕಾರ ಇಲ್ದಿರಾನೆ ಅವರೊಂದು ಈ ಒಂದು ದೌರ್ಜನ್ಯ ಮಾಡ್ತಾ ಇದ್ದಾರೆ ಅವ್ರ ಕೈಗೆ ಏನಾದರೂ ಪೂರ್ತಿ ಅಧಿಕಾರ ಸಿಕ್ಬಿಟ್ರೆ ಮತ್ತು ಭಾರತ ಏನಾಗ್ಬೋದು ಅಂತಕ್ಕಂಥದ್ದು ಇಂದಿರಾ ಗಾಂಧಿಯವರು ಮಾಡಿರ್ತಕ್ಕಂಥ ಏನು ಎಮರ್ಜೆನ್ಸಿ ತಂದ್ರಲ್ಲ ಅದಕ್ಕಿಂತ ದೊಡ್ಡ ಮಟ್ಟಕ್ಕೆ ಘೋರ ನಡೀಬೋದು ಅಂಥದ್ದು ಇವತ್ತು ಉದಾಹರಣೆ ಇವತ್ತು